ಸುಮಾರು 263 ಗ್ರಾಮಗಳಿಗೆ ಹೋಗಿ ಶರಣರ ಸ್ಮಾರಕಗಳು ಎಲ್ಲೆಲ್ಲದವ ಅಲ್ಲೆಲ್ಲೆಲ್ಲ ಗುರುತಿಸಿಕೊಂಡು ಮೌಖಿಕವಾಗಿಯೇ ಸಿಗುವಂತಹ ಮಾಹಿತಿಗಳನ್ನು ಸಂಗ್ರಹಿಸಿ ಆ ಮೌಖಿಕ ಮಾಹಿತಿಗಳಿಗೆ ಪೂರಕವಾಗುವಂತಹ ನಡುಗನ್ನಡ ಸಾಹಿತ್ಯ, ಶಾಸನಗಳು ಇವೆಲ್ಲವುಗಳನ್ನು ಗಮನದಲ್ಲಿ ಇಟ್ಕೊಂಡು ಆ ಶರಣರ ಒಂದು ಶೋಧವನ್ನು ಮಾಡ್ತಾ ಶರಣರ ಚರಿತ್ರೆಗೆ ಒಂದು ಹೊಸ ಆಯಾಮವನ್ನು ತಂದುಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಸುಮಾರು 1700 ಪುಟಗಳಷ್ಟರ ವ್ಯಾಪ್ತಿಯಲ್ಲಿ 3 ಸಂಪುಟಗಳಲ್ಲಿ ಶರಣ ಕ್ಷೇತ್ರಗಳ ಒಂದು ಅಂದರೆ 12ನೇ ಶತಮಾನದ ಶರಣ ಸ್ಮಾರಕಗಳು ಅಂಥೇಳಿ ಅನ್ನುವಂಥ ಹೆಸರಿನಲ್ಲಿ 3 ಸಂಪುಟಗಳು ಹೊರಬಂದಿವೆ. ಆ ಅನುಭವದ ಹಿನ್ನೆಲೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಇಲ್ಲಿ ಹಂಚ್ಕೋಬೇಕಾಗತ್ತೆ. ಅಂದರೆ ನಮ್ಮ ಶರಣರನ್ನು ಉಳಿಸಿದವರು, ಅವರನ್ನು ಆರಾಧಿಸ್ತಾ ಬಂದವರು, ಅವರ ಕುರಿತು ಭಾವನಾತ್ಮಕವಾದಂತಹ ಆಚರಣೆಗಳನ್ನು ಮಾಡ್ತಾ ಬಂದವರು ಯಾರಾದರೂ ಇದ್ದರೆ ನಮ್ಮ ಸಾಮಾನ್ಯ ಜನರು. ಆ ಸಾಮಾನ್ಯ ಜನರ ಮನಸ್ಸಿನಲ್ಲಿ ಶರಣರು ವ್ಯಾಪಿಸಿಕೊಂಡ ಹಾಗೆ ಈ ಶಿಷ್ಟ ಪರಂಪರೆಯ ಜನರಲ್ಲಿ ಅವರು ಭಾಳಾದ್ರ ಅಧ್ಯಯನಕ್ಕೆ ಮೀಸಲಾಗಿ ಉಳಿದುಕೊಂಡು ಬಂದಿರ್ಬೋದು. ಆದರೆ ಶರಣರನ್ನು ನಿಜವಾಗ್ಲೂ ಕೂಡ ಉಳಿಸಿದವರು ಯಾರಾದರೂ ಇದ್ದರೆ ನಮ್ಮ ಜನಪದರು ಅಂತ ಹೇಳಿ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ನಾವು ಹೇಳ್ಕೋಬೇಕಾಗತ್ತೆ. ಈ ಶರಣ ಸ್ಮಾರಕಗಳಿಗೆ ನಾವು ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ನಮಗೆ ಬಹಳ ಮುಖ್ಯವಾಗಿ ಕಂಡು ಬಂದದ್ದು ಏನು ಅಂತ ಹೇಳಂದರೆ, ನಾವು 3 ಮುಖ್ಯವಾದಂತಹ ಅಂಶಗಳ ಹಿನ್ನೆಲೆಯಲ್ಲಿ ಈ ಶರಣ ಸ್ಮಾರಕಗಳ ಅಧ್ಯಯನವನ್ನು ಅಂದರೆ ಒಂದು ಮಿತಿಯೊಳಗೆ ನಾನು ನಿಮ್ಮ ಎದುರಿಗೆ ಆ ಮಾತುಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ನಮಗಲ್ಲಿ ಎದ್ದು ಕಾಣುವಂತಹದ್ದೇನು ಅಂತ ಅಂದರೆ, ಒಂದು ಸಂಬಂಧಗಳ ಮಹತ್ವ ಏನು, ಎಂಥದ್ದು ಅಂತ ಹೇಳಿ ಅನ್ನೋದನ್ನು ನಾವು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅದರ ಜೊತೆಗೆ ಮತ್ತೆ ಏನು ನಾವು ಅಲ್ಲಿ ನೋಡ್ತೀವಿ ಅಂತ ಅಂದರೆ ಆಚರಣಾತ್ಮಕವಾದಂತಹ ಮಹತ್ವ, ಒಂದು ಸಂಬಂಧಗಳ ಮಹತ್ವ, ಇನ್ನೊಂದು ಆಚರಣಾತ್ಮಕ ಸಂಗತಿಗಳ ಮಹತ್ವ, ಮತ್ತೊಂದು ಏನು ಅಂದರೆ ಚಾರಿತ್ರಿಕವಾದಂತಹ ಮಹತ್ವ. ಈ 3 ವಿಷಯಗಳು ಬಹಳ ವಿಶಿಷ್ಟವಾಗಿ ನಮಗೆ ಕಂಡು ಬರ್ತವೆ ಅಂಥೇಳಿ ಅನ್ನೋದನ್ನು ನಾವು ಗಮನಿಸ್ಬೇಕಾಗತ್ತೆ. ಶರಣರು ನೋಡ್ರಿ, ಒಂದೇ ಪ್ರದೇಶದವರಲ್ಲ, ಬೇರೆ ಬೇರೆ ಪ್ರದೇಶಗಳಿಂದ ಈ ಬಸವ ಭೂಮಿ ಅವರನ್ನು ಆಕರ್ಷಿಸ್ತು. ಎಲ್ಲರೂ ಕೂಡ ಈ ಕಲ್ಯಾಣಕ್ಕೆ ಬಂದು, ಬಸವ ಕಲ್ಯಾಣಕ್ಕೆ ಬಂದು ನೆಲೆಯೂರಿದರು. ಹಾಗೆ ನೆಲೆಯೂರಿದಂತಹ ಸಂದರ್ಭದೊಳಗೆ ಅವರಿಗೆ ಆಸರೆಯನ್ನು ಕೊಟ್ಟಂತಹ ಸ್ಥಳ ಯಾವುದಾಗಿದ್ವು ಅಂತ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದ್ವಿ ಅಂತ ಅಂದ್ರೆ, ಗವಿಗಳಲ್ಲಿಯೇ ಹೆಚ್ಚು ಅವರು ವಾಸವಾಗಿರ್ತಿದ್ರು. ಆ ಗವಿಗಳು ಕೂಡ ಹೇಗೆ ಇರ್ತಿದ್ವು ಅಂತ ಹೇಳಿ ಅನ್ನೋದಕ್ಕೆ ನೀವು ಇಲ್ಲಿಯ ಗವಿಗಳನ್ನು ನೋಡ್ತಾ ಇದ್ದೀರಿ. ನಮ್ಮ ಬಸವ ಕಲ್ಯಾಣದ ಸುತ್ತಮುತ್ತ ಬೇಕಾದಷ್ಟು ಗವಿಗಳದವ. ಆ ಶರಣರು ಆಯ್ಕೆ ಮಾಡಿಕೊಂಡದ್ದು ಸ್ಥಳಗಳು ಯಾವುವು ಅಂಥೇಳಂದರೆ, ಏಕಾಂತಕ್ಕಾಗಿ ಆಗಿರ್ಬೋದು, ಧ್ಯಾನಕ್ಕಾಗಿ ಆಗಿರ್ಬೋದು, ತಮ್ಮ ಬದುಕನ್ನು ನಿರ್ವಹಣೆ ಮಾಡುವುದಕ್ಕಾಗಿ ಆದ್ರೂ ಆಗಿರ್ಬೋದು. ಅವರು ಆಯ್ಕೆ ಮಾಡಿಕೊಂಡದ್ದು ಬಹಳ ವೈಭವದ ಮನೆಗಳನ್ನಲ್ಲ, ಗವಿಗಳನ್ನು ಅಂಥೇಳಿ ಅನ್ನೋದು ಬಹಳ ನೈಸರ್ಗಿಕವಾಗಿ ಈ ಮಣ್ಣು ಕೂಡ ಆ ಗವಿಗಳನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಅನುಕೂಲಕರವಾಗಿರುವುದರಿಂದ ಇಲ್ಲಿ ಗವಿಗಳ ಸಂಖ್ಯೆ ಹೆಚ್ಚಿಗಿರೋದನ್ನು ಸಹಿತ ನಾವು ನೋಡಲಿಕ್ಕೆ ಸಾಧ್ಯ ಆಗತ್ತೆ. ಈ ಸಂಬಂಧಗಳ ಮಹತ್ವವನ್ನು ನಾವು ಅರಿಯುವಾಗ ನೋಡ್ರಿ, ಬೇರೆ ಬೇರೆ ಪ್ರದೇಶಗಳಿಂದ ಬಂದಂತಹ ಎಲ್ಲ ಶರಣರು ಕೂಡ ಎಲ್ಲೆಲ್ಲೋ ಬೇರೆ ಬೇರೆ ಮನೆ ಮಾಡಿಕೊಂಡು ಇರಲಿಲ್ಲ ಅನ್ನೋದನ್ನು ಈ ಗವಿಗಳ ಸಂಕೀರ್ಣಗಳು ನಮಗೆ ಮಾಹಿತಿಯನ್ನು ಒದಗಿಸ್ತವೆ. ಅಂದರೆ ಒಂದು ಕಡೆ ಗವಿಗಳು ಹತ್ತಾರು ಗವಿಗಳು ಇದ್ದರೆ, ಇಲ್ಲಿ ಸಣ್ಣ ಸಣ್ಣ ಗವಿಗಳು ಇರ್ಬೋದು, ನಮಗೆ ಎಷ್ಟೋ ದೊಡ್ಡ ವ್ಯಾಪ್ತಿಯ ಗವಿಗಳು ಕೂಡ ಕಾಣಿಸ್ತವೆ. ಬಸವ ಕಲ್ಯಾಣದಿಂದ ಒಂದಿಷ್ಟು ದೂರ ಚಿಟಗುಪ್ಪಕ್ಕೆ ನಾವು ಹೋದ್ವಿ ಅಂತೇಳಂದರೆ ಬಹಳ ದೊಡ್ಡ ಗವಿಗಳ ಒಂದು ಸಂಕೀರ್ಣ ಇರುವುದನ್ನು ನಾವು ನೋಡ್ತೀವಿ. ಅದು ಮಡಿವಾಳಪ್ಪನ ಗವಿ, ಮಡಿವಾಳಪ್ಪನ ಗವಿ ಅಂತೇಳನ್ನುವಂಥ ಹೆಸರಿನಿಂದ ಪ್ರಸಿದ್ಧ ಆಗಿದ್ದು, ಅಲ್ಲಿ ಸುಮಾರು ಒಂದು ಕಡೆ 10 ದೊಡ್ಡ ದೊಡ್ಡ ಟಾಕಗಳು, ಅದರ ಎದುರಿಗೆ ಇನ್ನೂ 10 ಟಾಕಗಳು ಇರುವುದನ್ನು ನಾವು ನೋಡ್ತೀವಿ. ಅಲ್ಲಿ ಸುಮಾರಾಗಿ 200 ಜನ ವಾಸಿಸಿರಬಹುದಾದಂತಹ ಒಂದು ಸ್ಮಾರಕವಾಗಿ ಅದು ನಮಗೆ ಕಂಡು ಬರ್ತದೆ ಅಂತ ಹೇಳನ್ನೋದು ಬಹಳ ವಿಶೇಷವಾದಂಥದ್ದು. ಆ ಅಂಗಳವನ್ನು ನಾವು ನೋಡಿಬಿಟ್ವಿ ಅಂತ ಅಂದ್ರೆ ಸುಮಾರು 500-600 ಜನ ಕೂಡೋದಕ್ಕೆ, 500-600 ಅಷ್ಟೇ ಅಲ್ಲ, 1000 ಸಂಖ್ಯೆಯ ಜನರು ಕೂಡುವಷ್ಟು ದೊಡ್ಡ ಅಂಗಳ ಅದಾಗಿತ್ತು ಅಂತ ಹೇಳ. ಈಗಲೂ ಸಹಿತ ನೀವು ಚಿಟಗುಪ್ಪಕ್ಕೆ ಹೋದರೆ ಆ ಸ್ಮಾರಕ ನಿಮಗೆ ಸಿಗ್ತದೆ. ಭಾಳ ಆದ್ರೆ 120 ವರ್ಷಗಳ ಹಿಂದೆ ಆಗಿ ಹೋದಂಥ ಒಬ್ಬ ಮಡಿವಾಳಪ್ಪನ ಹೆಸರನ್ನು ಅಲ್ಲಿಯ ಜನರು ಹೇಳ್ತಾರೆ. ಆದರೆ 120 ವರ್ಷದಲ್ಲೇ ಯಾವುದೇ ಸ್ಮಾರಕಗಳು ಬಿದ್ದು ಹೋಗೋದಿಲ್ಲ. ಆ ಒಂದು ಕಡೆ ಇದ್ದಂಥ ಸುಸಜ್ಜಿತವಾಗಿದ್ದಂತಹ ಟಾಕುಗಳನ್ನು ನಾವು ನೋಡಿದರೆ ಅದರ ಎದುರಿಗಿರುವಂತಹ ಟಾಕುಗಳೆಲ್ಲ ಬಿದ್ದು ಹೋಗ್ಯಾವ ಅಂತ ಹೇಳಂದರೆ ಕೇವಲ ಇದು 120 ವರ್ಷದ ಇತಿಹಾಸ ಅಲ್ಲ, ಶರಣರ ಕಾಲದಲ್ಲಿಯೂ ಕೂಡ. ಯಾಕಂದರೆ ನಮಗೆ ಅಲ್ಲಮ ಪ್ರಭುಗಳ ಸ್ಮಾರಕ ಸಿಗ್ತದೆ, ಸಿದ್ದರಾಮೇಶ್ವರರ ಸ್ಮಾರಕ ಸಿಗ್ತದೆ. ಆ ಸ್ಮಾರಕಗಳ ಹಿನ್ನೆಲೆಯನ್ನು ಇಟ್ಕೊಂಡು ನೋಡಿದಾಗ ಅಲ್ಲಮ ಪ್ರಭುಗಳ ಗವಿ ಅಂತೇಳೇನೆ ಕರೆಸಿಕೊಳ್ಳುವಂಥ ಒಂದು ಗವಿಯ ಸ್ವರೂಪವನ್ನು ನಾವು ನೋಡಿದಾಗ ಕೇವಲ ಒಬ್ಬ ಶರಣ ಮಾತ್ರ ವಾಸಿಸಲಿಕ್ಕೆ ಬಳಸಿಕೊಂಡಂತಹ ಗವಿಗಳಾಗಿರಲಿಲ್ಲ. ಬಹಳಷ್ಟು ಜನ ಒಂದು ಕಡೆ ವಾಸ ಮಾಡಿ, ಯಾಕಂದರೆ ಶರಣರ ಒಂದು ತತ್ವ ಏನಾಗಿತ್ತು ಅಂದರೆ ಕಾಯಕ ಮತ್ತು ದಾಸೋಹ ಪರಿಕಲ್ಪನೆ. ಕಾಯಕದಿಂದ ಬಂದಂತಹ ಆ ಪ್ರತಿಫಲ ಏನಿತ್ತು ಅದನ್ನು ಎಲ್ಲರೂ ಕೂಡ ಹಂಚಿಕೊಂಡು ದಾಸೋಹವನ್ನು ಮಾಡುವಂಥ, ತಾವೂ ಅದನ್ನು ಸ್ವೀಕಾರ ಮಾಡಿ ಮತ್ತೊಬ್ಬರ ಜೊತೆಯೂ ಅದನ್ನು ಹಂಚಿಕೊಂಡು ಉಣ್ಣುವಂಥ ಒಂದು ವಿಶಾಲವಾದಂಥ ಆದರ್ಶವಾದ ಉದಾತ್ತವಾದಂಥ ಒಂದು ಪರಂಪರೆಯನ್ನು ನಮ್ಮ ಶರಣರು ನಿರ್ಮಾಣ ಮಾಡಿಕೊಂಡು ಬಂದಿದ್ದರು. ಅದರ ಒಂದು ಸುಳುಹುಗಳನ್ನೆಲ್ಲ ನಾವು ಎಲ್ಲಿ ಕಾಣ್ತೀವಿ ಅಂದರೆ ದೊಡ್ಡ ದೊಡ್ಡ ಗವಿಗಳಲ್ಲಿ ನಾವು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ಬಸವ ಕಲ್ಯಾಣದ ಸುತ್ತಮುತ್ತ ಇರುವಂತಹ ಗವಿಗಳನ್ನು ನಾವು ನೋಡಿದ್ವಿ ಅಂದರೆ ಒಬ್ಬೊಬ್ಬ ಶರಣರ ಹೆಸರಿನಲ್ಲಿ ಗವಿಗಳು ಇರೋದನ್ನು ನಾವು ನೋಡ್ತೀವಿ. ಅನುಭವ ಮಂಟಪದ ಹತ್ತಿರ ಇರುವಂತಹ ಆ ಪತ್ರಿವನದಲ್ಲಿ ಇರುವಂತಹ ಗವಿಗಳ ಸಂಕೀರ್ಣವನ್ನು ನೋಡಿದರೆ ಅಲ್ಲಿ ಬಹಳಷ್ಟು ಜನ ಶರಣರು ವಾಸ ಮಾಡಿರ್ಬೋದು. ಆದರೆ ಯಾವ ಶರಣನ ಗವಿ ಯಾವುದು ಅಂತ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಈ ಗವಿಯ ಹೆಸರು ಕೂಡ ಅದೇ ರೀತಿಯಾಗಿ ಬಂದಿರ್ಬೋದು. ಯಾಕಂದರೆ ನಮ್ಮ ಹರಳಯ್ಯನವರಿಗೆ ಸಂಬಂಧಪಟ್ಟ ಹಾಗೆ ನಾವು ಇಲ್ಲಿ ಕ್ಷೇತ್ರ ಕಾರ್ಯವನ್ನು ಮಾಡಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಅನುಭವ ಮಂಟಪಕ್ಕೆ ಹೋಗುವ ದಾರಿಯಲ್ಲಿ ಇದ್ದಂತಹ ಹರಳಯ್ಯನವರ ದಿಬ್ಬವನ್ನು ನಮಗೆ ಎಳೆಹೂಟಿ ಶಿಕ್ಷೆಯಾದಂತಹ ಸ್ಥಳ ಅಂತ ಕೊಂಡು ತೋರಿಸುವಂತಹ ಸ್ಥಳವನ್ನು ನಾವು ನೋಡಿದ್ವೇ ಹೊರತಾಗಿ ಈಗ ಅವರ ಹೆಸರಿನಲ್ಲಿಯೇ ಗವಿಯ ನಿರ್ಮಾಣವಾಗಿರೋದನ್ನು ಇತ್ತೀಚಿನ ದಿನಮಾನದಲ್ಲಿ ನಾವು ಹೊಸದಾಗಿ ರೂಪುಗೊಂಡಿರುವುದನ್ನು ನಾವಿಲ್ಲಿ ನೋಡ್ತೀವಿ. ಕೆಲವೊಂದು ಸಂದೇಹಗಳು ನಮ್ಮನ್ನು ಕಾಡ್ತವೆ, ಹೌದೇನೋ, ಇಲ್ಲೇ ಇದ್ರೇನೋ, ಶರಣರು ಬೇರೆ ಕಡೆಗೆ ಇದ್ರು ಇಲ್ಲಿದ್ರು ಅಂತ ಹೇಳನ್ನುವಂತಹ ಚರ್ಚೆ, ವಾದ ವಿವಾದ ಬೇಕಾದಷ್ಟು ಇರುವುದನ್ನು ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಬಸವ ಕಲ್ಯಾಣದ ಸುತ್ತಮುತ್ತಲಿನ ಪರಿಸರವನ್ನು ನೀವು ನೋಡಿಬಿಟ್ರಿ ಅಂದರೆ ಇಲ್ಲಿಯೂ ಅಷ್ಟೊಂದು ಗವಿಗಳು ಇರುವ ಹಾಗೆಯೇ ಇಲ್ಲಿಯೇ ಸಮೀಪದ ಶಿವಪುರ ಆನಂತರ ನಾರಾಯಣಪುರ, ಆಮೇಲೆ ಬೆಟ್ಟ ಬಲ್ಕುಂದಾದಂತಹ ಕ್ಷೇತ್ರಗಳಿಗೆ ಹೋದ್ವಿ ಅಂತ ಹೇಳಂದ್ರೆ ಅಲ್ಲಿಯೂ ದೊಡ್ಡ ದೊಡ್ಡ ಗವಿಗಳಿದ್ದಾವೆ. ಆ ಗವಿಗಳಲ್ಲಿ ಅಂದರೆ ನಮ್ಮ ಶರಣರು ಒಂದೇ ಕಡೆ ವಾಸವಾಗಿಲ್ಲ, ಅವರು ನಡೆದುಕೊಂಡು ಬರಲಿಕ್ಕೆ ಸಾಧ್ಯವಾಗುವಷ್ಟು ದೂರದಲ್ಲಿಯೂ ಕೂಡ ಅವರು ಬಸವ ಕಲ್ಯಾಣದಿಂದ ಒಂದಿಷ್ಟು ದೂರದಲ್ಲಿಯೂ ಕೂಡ ವಾಸವಾಗಿದ್ದರು ಅನ್ನೋದಕ್ಕೆ ಆ ಎಲ್ಲ ಗವಿಗಳು ಸಹಿತ ನಮಗೆ ಅಲ್ಲಿ ಮಾದರಿಯಾಗಿ ಸಿಗ್ತವೆ. ಆ ಬೆಟ್ಟಬಲ್ಕುಂದ ಗ್ರಾಮದಲ್ಲಿ ಬಸವಣ್ಣನವರ ಗವಿಯದ, ಹಡಪದಪ್ಪಣ್ಣನವರ ಗವಿಯದ, ಗಂಗಾಂಬಿಕೆಯವರ ಗವಿಯದ, ಹಾಗೆಯೇ ಬೇರೆ ಬೇರೆ ಶರಣರ ಹೆಸರಿನ ಇನ್ನೂ ಹಲವಾರು ಗವಿಗಳಲ್ಲಿದ್ರೂ ಆ ಶರಣರ ಹೆಸರಿನಿಂದ ಕರೆಯಲ್ಪಡುವಂತಹ ಗವಿಗಳು ಕೇವಲ ಕೆಲವೊಂದು ಅನ್ನೋದನ್ನು ನಾವು ನೋಡ್ತೀವಿ. ಅಲ್ಲಿ ಒಂದು ದೊಡ್ಡ ಗಣ ಮೇಳಾಪವನ್ನು ನಡೆಸುವಂತಹ ಒಂದು ದೊಡ್ಡ ಮೈದಾನ ಅದ ರೀ. ಆ ಮೈದಾನವನ್ನು ನೋಡಿದರೆ ಜಯಪ್ರಕಾಶ್ ಅನ್ನುವರು ನಮ್ಮ ವಿ ಸಿದ್ದರಾಮಣ್ಣ ಅವರು ನಮಗೆ ಕರ್ಕೊಂಡು ಹೋಗಿ ತೋರಿಸಿದಾಗ ಆ ಮೈದಾನದ ಮೇಲೆ ಇಂದಿಗೂ ಕೂಡ ಅಲ್ಲಿ ಡೇರೆಯನ್ನು ಹುಡ್ಕೊಂಡು ಇವತ್ತೇನು ಹೊಲಗಳೊಳಗೆ ಅಲ್ಲೇ ವಾಸ ಮಾಡ್ತಿರ್ತಾರಲ್ಲ, ಆ ರೀತಿಯಾಗಿ ಆ ಮೈದಾನದಲ್ಲಿ ಬೇಕಾದಷ್ಟು ಜನ ಡೇರೆಯನ್ನು ಹುಡ್ಕೊಂಡು ಇದ್ದಿರಬಹುದು ಅಂತ ಅನ್ನುವಂತಹ ಒಂದು ಅನುಮಾನವನ್ನು ಕೂಡ ಆ ಊರಿನ ಜನ ಉಳಿಸ್ಕೊಂಡು ಬಂದಿದ್ದಾರೆ. ಆ ಸ್ಮಾರಕಗಳನ್ನು ಅತ್ಯಂತ ಪ್ರೀತಿಯಿಂದ ಇವತ್ತಿಗೂ ಕೂಡ ಉಳಿಸ್ಕೊಂಡು ಬಂದು ಅದರ ಬಗ್ಗೆ ಭಕ್ತಿ ವಿಶ್ವಾಸ ಅಷ್ಟೇ ಅಲ್ಲ, ಅಲ್ಲಿ ಇರುವಂತಹ ಸಂಗತಿಗಳನ್ನು ಎಲ್ರಿಗೂ ತಿಳಿಸುವಂತಹ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ ಅಂತ ಹೇಳನ್ನೋದನ್ನು ನಾವು ನೋಡ್ತೀವಿ. ಅಂದರೆ ಶರಣರು ಗವಿಗಳಲ್ಲಿ, ಮೈದಾನಗಳಲ್ಲಿ, ಆನಂತರ ಬಸವಣ್ಣನವರು ಕೂಡ ಮಂತ್ರಿಯಾಗಿದ್ರೂ ಅವರು ವಾಸವಾಗಿದ್ದು ಗವಿಯಲ್ಲೇ ಅಂತ ಹೇಳನ್ನೋದನ್ನು ಇವತ್ತಿನ ಮಹಾಮನೆಯನ್ನು ನೀವು ನೋಡಿದ್ರಿ ಅಂತ ಹೇಳಂದ್ರೆ ಗೊತ್ತಾಗತ್ತೆ. BASAVANNA ಏನು ಎಂದು ಮಂತ್ರಿ ಅಂದ ಕೂಡಲೇ ಅರಮನೆಯನ್ನು ಕಟ್ಕೊಂಡು ಇದ್ದವರಲ್ಲ. ಹೀಗಾಗಿ ಈ ಸ್ಮಾರಕಗಳೆಲ್ಲ ನಮಗೆ ಏನನ್ನ ಕೊಡ್ತಾವ ಅಂತೇಳಂದ್ರೆ ಈ ಕರುಳು ಬಳ್ಳಿಯ ಸಂಬಂಧವನ್ನೇ ನಾವು ಮರೆತು ಹೋಗುವಂತಹ ಇವತ್ತಿನ ದಿನಮಾನದಲ್ಲಿ ಅವತ್ತು ಎಲ್ಲೆಲ್ಲಿಂದನೋ ಯಾರ್ಯಾರೋ ಬಂದು ಒಂದೆಡೆ ನೆಲೆಸಿ ಎಲ್ಲರೂ ಕೂಡ ಅಕ್ಕ, ಅಣ್ಣ, ತಮ್ಮ, ಅವ್ವ, ಅಪ್ಪ, ಮಾಮ, ಅತ್ತೆ ಅಂತ ಹೇಳನ್ನುವಂತಹ ಭಾವನೆಯಿಂದ ಎಲ್ಲರೂ ಕೂಡಿ ಬದುಕಿದ್ರಲ್ಲ, ಆ ಸಾಮೂಹಿಕ ಬದುಕಿನ ಪರಿಕಲ್ಪನೆಯನ್ನು ನಮಗೆ ಕಟ್ಟಿಕೊಡ್ತಾರಲ್ಲ, ಅದಕ್ಕೆಲ್ಲ ಉಳಿದಂತಹ ಆ ಸ್ಮಾರಕಗಳು ನಮಗೆ ದಾರಿದೀಪ ಆಗಿ ಕಾಣಿಸ್ತವ. ಅಂತಲ್ಲೆಲ್ಲ ಶರಣರು ಎಲ್ಲೆಲ್ಲಿ ಸೇರಿದ್ರೋ ಅಲ್ಲೆಲ್ಲಿ ಅನುಭವ ಮಂಟಪದ ಹಾಗೇನೆ ಚರ್ಚೆಯನ್ನು ಮಾಡುವಂತಹ ಒಂದು ಸ್ಥಳಗಳೂ ಕೂಡ ಅವು ಆಗಿ ಕಾಣಿಸ್ತವೆ ಅಂತ ಹೇಳಿ ಅನ್ನೋದನ್ನು ನಾವಲ್ಲಿ ನೋಡ್ತೀವಿ.